ಹಲೋ ಫ್ರೆಂಡ್ಸ್, ನಮಸ್ತೆ, welcome to Skanda creations. ನಾನಿವತ್ತೊಂದು ಸಿಂಪಲ್ ಆದಂಥ beads necklace ಮಾಡೋದನ್ನು ತೋರಿಸ್ಕೊಡ್ತೀನಿ. ಇದಕ್ಕೆ ನಾನು ನೋಡಿ ಓವಲ್ ಶೇಪ್ ಬೀಡ್ಸ್ ತೊಗೊಂಡಿದ್ದೀನಿ, ಹಾಗೆ round gold bead, small bead, gear wire ಮತ್ತು ಡಾಲರ್ ತೊಗೊಂಡಿದ್ದೀನಿ. ಸೊ ಇಷ್ಟು ಮೆಟೀರಿಯಲ್ಸ್ ನಾನು ತೊಗೊಂಡಿದ್ದೀನಿ. ಮೊದಲನೇದಾಗಿ ಈ ಡಾಲರ್ ಏನಿದೆ, ಈ ಡಾಲರ್ಗೆ ಎರಡು ಸೈಡು ಹೋಲ್ ಇದೆ. ಸೊ ಹಾಗಾಗಿ ನಾನು ಈ ಕಡೆ ಎರಡೆಳೆ, ಆ ಕಡೆ ಟೂ ಲೇಯರ್ಸು ಮಣಿನ ಪೋಣಿಸ್ಕೊಳ್ತೀನಿ. ಸೊ ಫೋರ್ ಲೇಯರ್ಸು ಕೂಡ ಈಕ್ವಲ್ ಆಗೇ ಇರುತ್ತೆ. ಫಸ್ಟು ಟೂ ಲೇಯರ್ಸು ಜಾಯಿನ್ ಮಾಡಿ ಒಂದು ದೊಡ್ಡದು ಗೋಲ್ಡ್ ಬೀಡ್ ಹಾಕಿ, ಆಮೇಲೆ ಸಿಂಗಲ್ ಸಿಂಗಲ್ ದಾರ ಮಾಡಿಕೊಂಡು ಅದಕ್ಕೆ ಫಸ್ಟು ಗೋಲ್ಡು, ಆಮೇಲೆ ರೆಡ್ ಬೀಡು, ಗೋಲ್ಡು ರೆಡ್ ಬೀಡು, ಹೀಗೆ ಟೋಟಲಿ ಫಿಫ್ಟೀನ್ ರೆಡ್ ಬೀಡ್ಸ್ನ ಹಾಕ್ತೀನಿ. ಒಂದೊಂದು ಲೈನ್ಗೂ ಒಂದೊಂದು ಒಂದೊಂದು ಲೈನ್ಗೂ ಫಿಫ್ಟೀನ್ ಫಿಫ್ಟೀನ್ ಬೀಡ್ಸು ಹಾಕ್ತೀನಿ. ಸೊ ಈ ಕಡೆ ಫಿಫ್ಟೀನು, ಆ ಕಡೆ fifteen, total thirty thirty sixty ಆಗುತ್ತೆ. ಸೊ ಸಿಕ್ಸ್ಟಿ ಬೀಡ್ಸಿಂದ ಮಾಡ್ಕೋತಾ ಇದ್ದೀನಿ. ನಾನು ಈ ಮೆಟೀರಿಯಲ್ಸ್ನೆಲ್ಲ ಮಾ ನಿಯರ್ ಬೈ ಮಾರ್ಕೆಟ್ನಲ್ಲಿ ಪರ್ಚೇಸ್ ಮಾಡಿದ್ದೀನಿ. ಆನ್ಲೈನಲ್ಲಿ ಕೂಡ ನಿಮಗೆ ಈ ಬೀಡ್ಸ್ ಎಲ್ಲ ಸಿಗುತ್ತೆ, ಬಟ್ ಡಾಲರ್ ಸಿಗೋದಿಲ್ಲ. ಬೀಡ್ಸ್ ಎಲ್ಲ ನಿಮಗೆ ಆನ್ಲೈನಲ್ಲಿ ಸಿಗುತ್ತೆ, ನೀವು ಪರ್ಚೇಸ್ ಮಾಡ್ಬೋದು. ಮೀಶೋದಲ್ಲಿ ತುಂಬ ಚೆನ್ನಾಗಿದೆ ಬೀಡ್ಸ್ ಎಲ್ಲ, ಅಮೆಝಾನಲ್ಲಿ ಕೂಡ ಸಿಗುತ್ತೆ, ಫ್ಲಿಪ್ಕಾರ್ಟಲ್ಲಿ ಕೂಡ ಸಿಗುತ್ತೆ. ಪ್ರೈಸ್ ಕೂಡ ಪರವಾಗಿಲ್ಲ, ತೊಗೋಬೋದು, ಒಳ್ಳೆ ಪ್ರೈಸಲ್ಲೇ ನಿಮಗೆ ಸಿಗುತ್ತೆ. ಅಥವಾ ನಿಯರ್ ಬೈ ಮಾರ್ಕೆಟಲ್ಲಿ ಸಿಗೋದಾದರೆ ಅಲ್ಲೇ ನೀವು ಪರ್ಚೇಸ್ ಮಾಡ್ಕೊಳ್ಬೋದು. ಯಾವ ಶೇಪಲ್ಲಿ ಬೇಕಾದರೂ ನೀವು ಪರ್ಚೇಸ್ ಮಾಡಿ ನಿಮ್ಮ ಓನ್ ಕ್ರಿಯೇಟಿವಿಟಿ ನೀವು ನೀವೇ ಓನಾಗಿ ಮಾಡಿಕೊಂಡು ಹಾಕ್ಕೋಬೋದು. ನಾವೇ ಓನಾಗಿ ಮಾಡಿಕೊಂಡು ಹಾಕ್ಕೊಂಡಾಗ ಒಂದು ಸ್ಯಾಟಿಸ್ಫ್ಯಾಕ್ಷನ್ ಇರುತ್ತೆ, ನಾವೇ ಮಾಡಿದ್ದೀವಿ ಅನ್ನೋ ಒಂದು ಖುಷಿಯೇ ಇರುತ್ತೆ. ಹಾಗಾಗಿ ನೀವೇ ಒಂದು ಸತಿ ಟ್ರೈ ಮಾಡಿ ಹಾ ಮಾಡಿ ನೋಡಿ ಹೇಗೆ ಮಾಡೋದು ಅಂತ. ನೋಡಿ, ಹೀಗೆ ಟೋಟಲಿ ಈ ಕಡೆ ಫಿಫ್ಟೀನ್, ಆ ಕಡೆ ಫಿಫ್ಟೀನ್ ಬೀಡ್ಸ್ ಹಾಕಿದ್ದೀನಿ. ನೋಡಿ, ಒಂದು ಸೈಡು ಆಗಿ ಜಂಪ್ ರಿಂಗು ಅಟ್ಯಾಚ್ ಮಾಡಿದ್ದೀನಿ. ಈ ಸೈಡ್ ಹೇಗೆ ಅಟ್ಯಾಚ್ ಮಾಡೋದು ಅಂತ ತೋರಿಸ್ತೀನಿ ಜಂಪ್ ರಿಂಗ್ನ. ಸೊ ಫಸ್ಟಾಗಿ ನೋಡಿ ಜಂಪ್ ರಿಂಗ್ ತೊಗೊಂಡಿದ್ದೀನಿ. ನೋಡಿ, ಇದು ಇದನ್ನು ಇದರೊಳಗೆ ಹೀಗೆ ಹಾಕಿಬಿಟ್ಟು ಆಮೇಲೆ ಅದೇನಿದೆ ಆ ಎಡ್ಜಿನ ಆ ಬೀಡ್ ಇದೆಯಲ್ಲ, ಆ ಗೋಲ್ಡ್ ಬೀಡ್ ಬರುತ್ತಲ್ಲ, ಆ ಗೋಲ್ಡ್ ಬೀಡ್ ಒಳಗಡೆ ನೀವು ಹಾಕಬೇಕಾಗತ್ತೆ. ನೋಡಿ, ಹೀಗೆ ನೋಡ್ತಾ ಇದ್ದೀರಲ್ಲ, ಈ ಈ ಥರ ಅದ್ರ ಒಳಗಡೆ ಹಾಕಬೇಕಾಗತ್ತೆ. ಹಾಕಿ ಎಳ್ಕೊಳ್ಳಿ.
ಈ ಟೂಲಿಂದ ಈ ಟೂಲ್ ಯೂಸ್ ಮಾಡಿಕೊಂಡು ನೀವು ಈ ಥರ ಎಳ್ಕೋಬೇಕು. ಎಳ್ಕೊಂಡಾಗ ಅದು ಬಂದ್ಬಿಡುತ್ತೆ ನೋಡಿ ಹೀಗೆ. Very easy. ನಾನು ಇದಕ್ಕೆ ಮ್ಯಾಚಿಂಗ್ ಇಯರಿಂಗ್ ಅಂತ ಏನು ಮಾಡ್ಕೊಂಡಿಲ್ಲ. ಆಲ್ರೆಡಿ ನನ್ನ ಹತ್ರ ಒಂದು ಜುಮ್ಕಿ ಇತ್ತು, ಸೊ ಅದಕ್ಕೆ ಅಂತ ಸೆಟ್ ಮಾಡ್ಕೋತೀನಿ. ನೀವು ಬೇಕಾದ್ರೆ ಮ್ಯಾಚಿಂಗ್ ಇಯರಿಂಗ್ ಕೂಡ ನೀವು ಮಾಡ್ಕೊಳ್ಬೋದು. ಎಕ್ಸ್ಟ್ರಾ ಏನಿದೆ ಅದನ್ನು ಕಟ್ ಮಾಡ್ಕೊಡ್ಕೊ ನೋಡಿ, ರೆಡಿ ಆಯಿತು. ಎರಡು ಸೈಡು ರೆಡಿ ಆಯಿತು. ಇವಾಗ ಇದಕ್ಕೆ ಡೋರಿ ಹಾಕ್ತೀನಿ ನೋಡಿ. ಇದು ಕೂಡ ಎಲ್ಲನೂ ನಾನು ಮಾರ್ಕೆಟ್ನಲ್ಲೇ ಪರ್ಚೇಸ್ ಮಾಡಿದ್ದು. ಈ ಸೈಡ್ ಆ ಸೈಡು ಡೋರಿ ಹಾಕಿದ್ದೀನಿ. ಸೊ ಡೋರಿ ಹಾಕಿದ್ರೆ ಒಂದು ಅಡ್ವಾಂಟೇಜ್ ಏನಂದರೆ ಎಷ್ಟು ಲೆಂತ್ ಬೇಕಾದರೂ ನೀವು ಹಾಕ್ಕೋಬೋದು, ಉದ್ದ ತುಂಡ ಲೆಂತ್ ವೈಸು ಹಾಕ್ಕೋಬೋದು. ಅದಕ್ಕೆ ಡೋರಿ ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ. ನೋಡಿ, ರೆಡಿ ಆಯಿತು. ನೋಡಿದ್ರಲ್ಲ ಹೇಗಿದೆ ಅಂತ. ನೀವು ಟ್ರೈ ಮಾಡಿ ನೀವು ಟ್ರೈ ಮಾಡಿ ಹೇಗೆ ಬಂತು ಅಂತ ನನಗೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಹಾಗೆ ಈ ಡಿಸೈನ್ ಹೇಗಿದೆ ಅಂತ ಕೂಡ ನೀವು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ನಿಮಗೆ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಕೂಡ ಮಾಡಿ. Thank you for watching friends.